ಲೋಕಸಭಾ ಚುನಾವಣೆ ಆದ ಮೇಲೆ ಮತ್ತೊಂದು ಲೋಕಲ್ ಫೈಟ್. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗೆ ಸರ್ಕಾರ ಮುಂದಾಗಿದೆ. ಅಕ್ಟೋಬರ್ನಲ್ಲಿ ಚುನಾವಣೆ ನಡೆಸೋದಕ್ಕೆ ಲೆಕ್ಕಾಚಾರ ಹಾಕೊಂಡಿದೆ ಕಾಂಗ್ರೆಸ್. ಕಾನೂನು ಸಮರ ಮುಕ್ತಾಯಕ್ಕೆ ಕಾನೂನು ಇಲಾಖೆ ಮೂಲಕ ಕ್ರಮಕ್ಕೆ ಪ್ಲಾನ್ ಮಾಡಿಕೊಂಡಿದೆ. ಅಧಿಕಾರ ಹಂಚಿಕೆಯ ಸೂತ್ರದಂತೆ ಚುನಾವಣೆ ನಡೆಸೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ಇದೆ. ಸ್ಥಳೀಯ ನಾಯಕರ ಒತ್ತಡಕ್ಕೆ ಸಿಎಂ, ಡಿಸಿಎಂ ಸಹಮತ ವ್ಯಕ್ತಪಡಿಸಿದ್ದಾರೆ. ಮಳೆಗಾಲ ಆದ ಮೇಲೆ ಚುನಾವಣೆ ನಡೆಸೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಗಂಭೀರ ಸಮಾಲೋಚನೆ ನಡೀತಾ ಇದೆ. ಪ್ರಶಾಂತ್, ಲೋಕಸಭೆ ಆದ ಮೇಲೆ ಪರಿಷತ್ ಚುನಾವಣೆ ಆಗತ್ತೆ. ಪರಿಷತ್ ಚುನಾವಣೆ ಆದ ಮೇಲೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್
ಸರಿ, ಈಗ 8 ಅಕ್ಟೋಬರ್ನಲ್ಲಿ ಜಿಲ್ಲಾ ಪಂಚಾಯತ್.
ಅಕ್ಟೋಬರ್ನಲ್ಲಿದೆ.
ಬಟ್ ನನಗೊಂದು ಅನಿಸುತ್ತೆ ಭಾವನಾ, ಲೋಕಸಭೆ ಮತ್ತು ವಿಧಾನಸಭೆ ಹೇಗೆ ಕಾನ್ಸ್ಟಿಟ್ಯೂಷ್ನಲ್ಲಿ ಮ್ಯಾಂಡೇಟ್ ಇದೆನೋ, ನೀವು ನಿಗದಿಯಂತೆ ನಡೆಸಬೇಕು, ಅದೇ ರೀತಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಕಾರ್ಪೊರೇಷನ್ ಚುನಾವಣೆಗಳನ್ನು ಬೇಕಾಬಿಟ್ಟಿ ಸರ್ಕಾರಗಳಿಗೆ ಬೇಕಾದ ಸಂದರ್ಭದಲ್ಲಿ ನಡೆಸ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಒಂದು ರೀತಿಯ ಅಪಾಯಕಾರಿ.
ಹ್ಮ್ ಹ್ಮ್ ಹ್ಮ್
ನೀವು ಲೋಕಸಭೆಯ ಸಂಸದರು ಹೇಗೆ ಬೇಕು, ವಿಧಾನಸಭೆಯ ಸಂಸದರಿಗೆ ಹೇಗೆ ಬೇಕು, ಜಿಲ್ಲಾ ಪಂಚಾಯತ್ ಸದಸ್ಯರು ಬೇಕು, ತಾಲೂಕ್ ಪಂಚಾಯತ್ ಸದಸ್ಯರು ಬೇಕು, ಮಹಾನಗರಗಳಲ್ಲಿ ಕಾರ್ಪೊರೇಟರ್ಸ್ಗಳು ಬೇಕು, ನಗರಸಭೆಯ ಸದಸ್ಯರು ಬೇಕು.
ಹ್ಮ್
ಅವರು ಯಾಕೆ 8-8 ವರ್ಷ, 9-9 ವರ್ಷ? ನೀವು ಈಗ BBMP ಚುನಾವಣೆ ನಡೆದೇ ಎಷ್ಟು ವರ್ಷ ಆಯಿತು?
ಹ್ಮ್
ಜಿಲ್ಲಾ ಪಂಚಾಯತ್ ಚುನಾವಣೆ ಯಾವಾಗ ನಡಿಬೇಕಿತ್ತು? ಅಂದರೆ ರಾಜ್ಯ ಸರ್ಕಾರಗಳಿಗೆ ಬೇಕಾದಾಗ ಯಾರೋ ಒಬ್ಬರು ಒಂದಿಷ್ಟು ಕೋರ್ಟ್ಗಳಿಗೆ ಹೋಗ್ತಾರೆ. ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ಹ್ಯಾಸ್ ಟು, ಯಾರಾದರೂ ಇದಕ್ಕೊಂದು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟನ್ನು ತರಲೇಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಚುನಾವಣೆಗಳನ್ನು ಬೇಕಾಬಿಟ್ಟು ನಿಮಗೆ ಯಾವುದೋ ಒಂದು ಪೊಲಿಟಿಕಲ್ ಅಟ್ಮಾಸ್ಫಿಯರ್. ಈಗ ಮಹಾರಾಷ್ಟ್ರದಲ್ಲಿ BJP ಮತ್ತು ಏಕನಾಥ್ ಶಿಂದೆ ಸರ್ಕಾರ ಬಂದಿದೆ, ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯನ್ನು ನಡೆಸ್ತಾ ಇಲ್ಲ.
ಹ್ಮ್
ಹಿಂದೆ ಉದ್ಧವ್ ಠಾಕ್ರೆ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯನ್ನು ನಡೆಸಲಿಲ್ಲ. ಇಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆದ ಎಷ್ಟು ವರ್ಷ ಆಯಿತು?
ಹ್ಮ್
ಹಿಂಗೆ ನಂಗೆ ನೆನಪಿದೆ, ಹುಬ್ಳಿ ಮಹಾನಗರ ಪಾಲಿಕೆ ಚುನಾವಣೆ ನಡೆದು ಒಂದು ವರ್ಷ ಆದಮೇಲೆ ಮೇಯರ್ ಬಂದರು. ಕಲಬುರಗಿ, ಬೆಳಗಾವಿ, ಹುಬ್ಳಿ, ಧಾರವಾಡ ಚುನಾವಣೆ ನಡೆದಿತ್ತು. ಅಂದರೆ ನೀವು ನೋಡಿ, ಪ್ರಜಾಪ್ರಭುತ್ವ ಅಂತಂದರೆ ಬರೀ ಲೋಕಸಭಾ ವಿಧಾನಸಭಾ ಚುನಾವಣೆ ಅಲ್ಲ.
ಹೌದು.
ಪ್ರಜಾಪ್ರಭುತ್ವ ಅಂತಂದರೆ ಬರೀ ಚುನಾವಣೆ ಅಲ್ಲ. That is freedom of speech and expression guaranteed by the constitution.
ಹ್ಮ್
ಆದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸಬೇಕಾದಾಗ ರಾಜ್ಯ ಸರ್ಕಾರಗಳು ಬೇಕಾಬಿಟ್ಟಿಯಾಗಿ, ಬರೀ ನಾನು ಕರ್ನಾಟಕ ಸರ್ಕಾರದ ಮೇಲೆ ಬಟ್ಟು ತೋರಿಸ್ತಾ ಇಲ್ಲ, ಮಹಾನಗರ ಪಾಲಿಕೆಯ ಚುನಾವಣೆಗಳು ನಡೆದಾಗ ಒಂದು ಸರ್ಕಾರ ಮಾಡಿದ್ದು ರಿಸರ್ವೇಷನ್ ಇನ್ನೊಂದು ಇದಕ್ಕೇನಾದರೂ ಒಂದು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟ್ ತರಬೇಕಾಗತ್ತೆ.
ರೂಟ್ ಮಟ್ಟದಲ್ಲಿ ಬಲವಾಗದು ಹೊರತು ಮರ ಗಟ್ಟಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ.
ಹಾಂ, ಆಮೇಲೆ ಇಲ್ಲ ರಿಸರ್ವೇಷನ್ಸ್ಗಳನ್ನು ಕೂಡ ರಾಜ್ಯ ಸರ್ಕಾರದ ಯಾವ ಒಂದು ಇಲಾಖೆಯಲ್ಲಿ ಕುಳಿತಿರ್ತಕ್ಕಂಥ ಮಂತ್ರಿಗೆ ಹೆಂಗೆ ಬೇಕೋ ಹಾಗೆ ರಿಸರ್ವೇಷನ್ಸ್ಗಳು ನಡೀತವೆ. It should, ಅದಕ್ಕೊಂದು ವ್ಯವಸ್ಥೆ ತರಬೇಕಾಗತ್ತೆ. ಯಾಕೆ ನಮ್ಗೆ ಆ ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ನನಗನ್ಸುತ್ತೆ ಸರ್ಕಾರಗಳಂತೂ ಆ ವ್ಯವಸ್ಥೆ ತರಲ್ಲ, ಆ ವ್ಯವಸ್ಥೆಯನ್ನು ಕೋರ್ಟ್ಗಳೇ ತರಬೇಕಾಗತ್ತೆ ಅಂತಿಮವಾಗಿ.
ರೈಟ್ ರೈಟ್
ಬಟ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಡೆಯಲ್ಲ, ನೀವು ಸ್ಥಳೀಯವಾಗಿ ಕೆಲಸ ಹೇಗಾಗತ್ತೆ?
ಕೆಲಸ ಹೇಗಾಗತ್ತೆ?
ಈಗ ಬೆಂಗಳೂರಿನಲ್ಲೇ ಮಳೆ ಬಂದರೆ ನೀವು ಯಾರ ಹತ್ರ ಹೋಗಬೇಕು?
ಅದೇ ಸಮಸ್ಯೆ ಇರೋದು.
ಅಧಿಕಾರಿಗಳ ಮಾತು ಕೇಳ್ತಾರ? ಸಿಬ್ಬಂದಿ ಮಾತು ಕೇಳುತ್ತಾ?
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೋತಾರೆ Prashant.
Then ಜನಪ್ರತಿನಿಧಿಗಳು ಲೋಕಲ್ ಹಂತದಲ್ಲಿ ಬೇಡ ಅಂತಕ್ಕಂಥ ಅಸಡ್ಡೆ ಏನು ಸರ್ಕಾರಗಳಿಗಿವೆ, ಇದು ಸರಿಯಲ್ಲ.
ರೈಟ್, ಎಸ್,
ಟೈಮ್ ಬೌಂಡ್ ಆಗಿ ಇವತ್ತು ಮುಗಿಯತ್ತೆ ಅಂದರೆ ನಾಳೆ ಬೇಕಾದ್ದಿರಲಿ ರೀ, ನಿಮ್ಮ ಸರ್ಕಾರಕ್ಕೆ ಬಹುಮತ ಬರುತ್ತೋ ಬರಲ್ವೋ ಅಂತಕ್ಕಂಥದ್ದು is not important. What is important is we need ಜನಪ್ರತಿನಿಧಿಗಳು ಆಯಾ ಕೆಳಗಿನ ಹಂತದಲ್ಲಿ.
ವ್ಯವಸ್ಥೆ ನಡಿಬೇಕಾಗತ್ತೆ, ಜನಪ್ರತಿನಿಧಿ ಇಲ್ಲ ಅಂದ್ರೂ ವ್ಯವಸ್ಥೆ ನಡಿಬೇಕಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.